ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, ತಿಮ್ಸಾಗರ್ ರೋಡ್, ಬನಶಂಕರಿ ಐಟಿಐ ಕಾಲೇಜ್ ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number 9901713668, 9535951307.
ದ್ವಾದಶ ರಾಶಿಯವರ ವಾರ ಭವಿಷ್ಯ. ಆಗಸ್ಟ್ ತಿಂಗಳ ಮೊದಲ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ 12 ರಾಶಿಗಳ ಸುಖ, ದುಃಖ, ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ಈಗ ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ ಗ್ರೀಷ್ಮ ಋತು, ಜ್ಯೇಷ್ಠ ಕೃಷ್ಣ ಪಕ್ಷದ ದ್ವಾದಶಿಯಿಂದ ದಕ್ಷಿಣಾಯನ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯವರೆಗೆ, ಅಂದರೆ 3/8/2025ರಿಂದ 9/8/2025ರವರೆಗೆ ಈ ವಾರದ ಚಂದ್ರನ ಸಂಚಾರ ಭರಣಿ ನಕ್ಷತ್ರದಿಂದ ಮಖ ನಕ್ಷತ್ರದವರೆಗೆ. 12 ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ. ಈ ವಾರ ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಬೇಕಾಗಬಹುದು. ನಿಮ್ಮ ಕೆಲಸದ ಮಾದರಿಯನ್ನು ಸಂಘಟಿಸಬೇಕಾಗುತ್ತದೆ. ಇದು ನಿಮ್ಮ ಉದ್ದೇಶಗಳು, ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಆರ್ಥಿಕವಾಗಿ ಆರಾಮವಾಗಿರುತ್ತೀರಿ. ಹತ್ತಿರದ ಸ್ನೇಹಿತರಿಗೆ ಸಹ ವೈಯಕ್ತಿಕ ಗೌಪ್ಯ ಮಾಹಿತಿಯನ್ನು ಬಹಿರಂಗಪಡಿಸಬೇಡಿ. ಕೆಲವು ತುರ್ತು ಕೆಲಸಗಳಿಗಾಗಿ ಬೇರೆ ನಗರಕ್ಕೆ ಪ್ರಯಾಣಿಸಬೇಕಾಗಬಹುದು. ನಿಮ್ಮೊಂದಿಗೆ ಈಗ ಇಲ್ಲದ ವ್ಯಕ್ತಿಯ ಉಪಸ್ಥಿತಿಯನ್ನ ಅನುಭವಿಸಲು ನೀವು ಸಿಹಿ ನೆನಪುಗಳನ್ನು ಮೆಲುಕು ಹಾಕುತ್ತೀರಿ. ನಿಮಗೆ ಎಲ್ಲದರಿಂದ ವಿರಾಮ ಬೇಕು. ಮಂಗಳವಾರ ಶ್ರೀ ಗಣಪತಿಗೆ ಬಿಲ್ವ ಪತ್ರೆ ಅರ್ಪಿಸಿರಿ. ವೃಷಭ ರಾಶಿ. ನಿಮ್ಮ ಪಾಲುದಾರಿಕೆಗಳು ಲಾಭದಾಯಕ. ಸ್ನೇಹಿತರು, ಸಹಚರರು ರವಾನಿಸುವ ಮಾಹಿತಿಯ ಮೂಲಕ ಲಾಭ ಸಿಗುವುದು. ಆಕರ್ಷಕ ವ್ಯಕ್ತಿತ್ವ ಇತರರನ್ನ ನಿಮ್ಮತ್ತ ಆಕರ್ಷಿಸುತ್ತದೆ. ಕಷ್ಟಪಟ್ಟು ದುಡಿಯುವ ಜನರಿಗೆ ಅರ್ಹವಾದ ಬಡತಿ ಸಿಗಲಿದೆ. ಇನ್ನು ಯಶಸ್ಸು ನಿಮ್ಮನ್ನ ಆತ್ಮವಿಶ್ವಾಸ ಮತ್ತು ನಿಮ್ಮ ಸಾಧನೆಗಳ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡುತ್ತದೆ. ಸಂಬಂಧವನ್ನ ಉಳಿಸಲು ನಿಮ್ಮ ಹಠಾತ್ ವರ್ತನೆಯನ್ನು ನಿಯಂತ್ರಿಸಬೇಕು. ಆರೋಗ್ಯವು ಸ್ಥಿರವಾಗಿರುತ್ತದೆ. ಇಷ್ಟಪಡುವ ಎಲ್ಲಾ ಒಳ್ಳೆಯ ವಿಷಯಗಳನ್ನ ನೀವು ಆನಂದಿಸುವಿರಿ. ಶುಕ್ರವಾರ ಶ್ರೀ ದುರ್ಗಾ ಮಾತೆಗೆ ಉಡಿ ತುಂಬಿರಿ. ಚಿಕ್ಕ ಮಕ್ಕಳಿಗೆ ಸಿಹಿ ಹಂಚಿರಿ. ಮಿಥುನ ರಾಶಿ. ನಿಮ್ಮ ಕಿರಿಯರ ಸಮಸ್ಯೆಗಳನ್ನ ತಾಳ್ಮೆಯಿಂದ ಆಲಿಸಿ ಕೆಲಸದಲ್ಲಿ ಅವರಿಗೆ ಸಹಾಯ, ಮಾರ್ಗದರ್ಶನ ನೀಡಬೇಕು. ಪಾಲುದಾರಿಕೆ, ಜಂಟಿ ಉದ್ಯಮಗಳ ಜೊತೆಗೆ ಸಂಪತ್ತು, ಆಸ್ತಿ ಬೆಳೆಯುತ್ತದೆ. ಇನ್ನು ಈ ವಾರ ಪ್ರತಿಭೆಗಳಿಂದ ಇತರರನ್ನ ಮೆಚ್ಚಿಸಲು ಇದು ಸೂಕ್ತ ವಾರ. ಯಶಸ್ವಿ ಜನರೊಂದಿಗೆ ಕುಳಿತು ಅವರ ಅನುಭವ, ವ್ಯಕ್ತಿತ್ವದಿಂದ ಕಲಿಯಲು ಅವಕಾಶ ಸಿಗುವುದು. ಸಂಗಾತಿಯು ಕಾಳಜಿ ವಹಿಸುತ್ತಾರೆ. ನಿಮ್ಮ ಪ್ರೀತಿ, ವಾತ್ಸಲ್ಯ ನೀಡುತ್ತಾರೆ. ಈ ವಾರ ಆರೋಗ್ಯವನ್ನ ನೋಡಿಕೊಳ್ಳಿ. ಹೆಚ್ಚುವರಿ ವಿಶ್ರಾಂತಿಯನ್ನ ಪಡೆದುಕೊಳ್ಳಿ. ಭೂವರಹ ಸ್ವಾಮಿ ದರ್ಶನ ಮಾಡಿರಿ. ಅಶ್ವತ್ಥ ಮರಕ್ಕೆ ನೀರು ಹಾಕಿರಿ.
ಕರ್ಕಾಟಕ ರಾಶಿ. ನಾಯಕತ್ವದ ಗುಣಗಳು, ಜನರನ್ನ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಕೆಲಸದಲ್ಲಿ ನಿಮಗೆ ಪ್ರಯೋಜನ ನೀಡುತ್ತದೆ. ನಿಮ್ಮ ಪ್ರಯತ್ನಗಳು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಸಂವಹನದಲ್ಲಿ ಹೆಚ್ಚಿನ ಸ್ವಾಭಾವಿಕತೆ, ಸ್ವಾತಂತ್ರ್ಯವನ್ನ ತರುತ್ತದೆ. ಪ್ರತಿಕೂಲ ಪರಿಸ್ಥಿತಿಗಳ ವಿರುದ್ಧ ಧೈರ್ಯ, ದೃಢ ನಿಶ್ಚಯದಿಂದ ಹೋರಾಡಲು ನಿಮ್ಮ ಪ್ರತಿಭೆಯನ್ನ ಬಳಸಬೇಕಾಗುತ್ತದೆ. ಹೊಸ ಆಲೋಚನೆಗಳು, ಯೋಜನೆಗಳ ಮೇಲೆ ಕೆಲಸ ಮಾಡಿದರೆ ಹಣ ಸಂಪಾದಿಸುವ ಪ್ರಯತ್ನ ಲಾಭದಾಯಕ. ಪ್ರೀತಿ ಪಾತ್ರರೊಂದಿಗೆ ಸ್ವಲ್ಪ ಸಮಯ ಕಳೆಯಿರಿ. ನಿಮ್ಮ ಆರೋಗ್ಯ ಸ್ಥಿರ. ವಾರವಿಡೀ ನೀವು ಚೈತನ್ಯಶೀಲರಾಗಿರುತ್ತೀರಿ. ಸೋಮವಾರ ಶಿವನಿಗೆ ಬಿಲ್ವ ಪತ್ರೆ ಅರ್ಪಿಸಿರಿ, ಕ್ಷೀರ ಅಭಿಷೇಕ ಮಾಡಿಸಿರಿ. ಸಿಂಹರಾಶಿ. ಕೌಶಲ್ಯ ವೃದ್ಧಿಸುವ ಕೋರ್ಸ್ಗಳಿಗೆ ಸೇರಲು ಬಯಸುವವರಿಗೆ ಉತ್ತಮ ಪ್ರತಿಫಲ ದೊರೆಯುವ ಸಾಧ್ಯತೆ. ಹೊಸ ಆಲೋಚನೆ, ಯೋಜನೆಗಳಲ್ಲಿ ಕೆಲಸ ಮಾಡಿದರೆ ಹಣ ಸಂಪಾದಿಸುವ ಪ್ರಯತ್ನ ಲಾಭದಾಯಕ. ಇಂದು ಆಸಕ್ತಿದಾಯಕ ಸಂಭಾಷಣೆಯಲ್ಲಿ ನಿಮ್ಮನ್ನ ತೊಡಗಿಸಿಕೊಳ್ಳಲು ಉತ್ತಮ ಅವಕಾಶ. ಜನಸಂದಣಿಯಲ್ಲಿ ಎದ್ದು ಕಾಣುವ ನಿಮ್ಮ ಸಾಮರ್ಥ್ಯ ಜನಪ್ರಿಯತೆ ಮನ್ನಣೆ ತರುವುದು. ಎಲ್ಲಾ ಸಂಘರ್ಷಗಳನ್ನು ಸೌಹಾರ್ದಯುತವಾಗಿ ಪರಿಹರಿಸಲು ಮೂಲಕ ನೀವು ಸ್ನೇಹವನ್ನ ಬೆಳೆಸುತ್ತೀರಿ. ನಿಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಹೆಚ್ಚಿನ ಕಾಳಜಿ ವಹಿಸಿ. ಬೆಳಗ್ಗೆ ಎದ್ದು ಸೂರ್ಯ ನಮಸ್ಕಾರ ಮಾಡಿರಿ. ಕನ್ಯಾ ರಾಶಿ. ಈ ವಾರ ನೀವು ಪಡೆಯುವ ಹಣವನ್ನು ಉಳಿಸಿ. ವಿಲೀನ ಅಥವಾ ಪಾಲುದಾರಿಕೆಯನ್ನ ಯೋಚಿಸುವವರು ಯಶಸ್ವಿಯಾಗ್ತಾರೆ. ಆನಂದ ಪ್ರವಾಸಗಳು ಶೈಕ್ಷಣಿಕವಾಗಿ ಬದಲಾಗಬಹುದು. ನಿಮ್ಮ ಕ್ರಮಬದ್ಧ ಶ್ರಮಶೀಲ ಕೆಲಸದಲ್ಲಿ ಹಿರಿಯರನ್ನ ಆಶ್ಚರ್ಯಗೊಳಿಸುತ್ತೀರಿ. ಸಮಯೋಚಿತ ಪರಿಹಾರ ಮನೆಯಲ್ಲಿ ಸಂತೋಷ ತರುವುದು. ಲಾಭದಾಯಕ ಹೂಡಿಕೆ ಯೋಜನೆಗಳನ್ನು ಎದುರಿಸಬಹುದು. ನಿಮ್ಮ ಸಂಗಾತಿಯೊಂದಿಗೆ ಕೆಲವು ತಪ್ಪು ತಿಳುವಳಿಕೆಗಳೊಂದಿಗೆ ವಾರ ಪ್ರಾರಂಭವಾಗಬಹುದು. ಆರೋಗ್ಯವಾಗಿರಲು ಸಕಾರಾತ್ಮಕ ಯೋಚಿಸಿ. ವಿಷ್ಣು ಸಹಸ್ರನಾಮ ಮಂತ್ರ ಜಪ ಮಾಡಿರಿ. ಶ್ರೀ ಗಣಪತಿಗೆ ಮೋದಕವನ್ನ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ. ತುಲಾರಾಶಿ. ನೀವು ತುಂಬಾ ಮಹತ್ವಾಕಾಂಕ್ಷೆ ಉಳ್ಳವರಾಗಿದ್ದೀರಿ. ನಿಮ್ಮ ಆದಾಯಕ್ಕೆ ಪೂರಕ ಹೊಸ ಮಾರ್ಗಗಳನ್ನು ಹುಡುಕುತ್ತೀರಿ. ಈ ವಾರ ತೆಗೆದುಕೊಳ್ಳುವ ಪ್ರಮುಖ ನಿರ್ಧಾರ ವೃತ್ತಿ ಜೀವನದಲ್ಲಿ ಪ್ರಗತಿಗೆ ಕಾರಣವಾಗಬಹುದು. ನಿಮ್ಮ ಕಠಿಣ ಪರಿಶ್ರಮ, ಪ್ರಯತ್ನಗಳು ಶೀಘ್ರದಲ್ಲೇ ಫಲ ನೀಡುವುದರಿಂದ ತಾಳ್ಮೆಯಿಂದಿರಿ. ನಿಮ್ಮ ಕುಟುಂಬ ಅವರ ಅಗತ್ಯಗಳಿಗಾಗಿ ಹೆಚ್ಚು ಖರ್ಚು ಮಾಡುತ್ತೀರಿ. ನಿಮ್ಮ ಸಂಗಾತಿಯೊಂದಿಗಿನ ಎಲ್ಲಾ ತಪ್ಪು ಗ್ರಹಿಕೆ ಯಶಸ್ವಿಯಾಗಿ ನಿವಾರಿಸುತ್ತೀರಿ. ಆರೋಗ್ಯವು ಏರಿಳಿತಗಳನ್ನು ಅನುಭವಿಸಬಹುದು. ನೀವು ಕೆಲವು ಕೆಲಸಗಳಿಗೆ ಆದ್ಯತೆ ನೀಡಬೇಕು. ಶುಕ್ರವಾರ 5 ಜನ ಬಾಲ ಹೆಣ್ಣು ಮಕ್ಕಳಿಗೆ ಸಿಹಿ ಹಂಚಿರಿ. ವೃಶ್ಚಿಕ ರಾಶಿ. ಈ ವಾರ ಅನುಕೂಲಕರವಾಗಿದ್ದು ನಷ್ಟಗಳನ್ನು ಸರಿದೂಗಿಸಲು ಅವಕಾಶ ಸಿಗುವುದು. ವಿದ್ಯಾರ್ಥಿಗಳು ತಮ್ಮ ಗುರಿ ಉದ್ದೇಶಗಳನ್ನು ಸಾಧಿಸಲು ಶ್ರಮಿಸಬೇಕಾಗಬಹುದು. ನಿಮ್ಮ ಆತ್ಮವಿಶ್ವಾಸ, ಉತ್ಸಾಹ ಹೆಚ್ಚಿರುವುದರಿಂದ ನೀವು ಪ್ರಬಲ ಸ್ಥಾನದಲ್ಲಿರುತ್ತೀರಿ. ಪ್ರಮುಖ ಸಂದೇಶಗಳನ್ನು ತಕ್ಷಣವೇ ಆಲಿಸಬೇಕು. ಆರ್ಥಿಕ ಲಾಭಗಳನ್ನು ನಿರೀಕ್ಷಿಸಬಹುದು. ಪ್ರೀತಿಯಲ್ಲಿರುವವರು ತಮ್ಮ ಪ್ರಿಯತಮೆಯ ಆಕರ್ಷಕ ಸಹವಾಸದಲ್ಲಿ ರೋಮಾಂಚನಕಾರಿ ಸಂಜೆಗಳನ್ನು ಎದುರು ನೋಡಬಹುದು. ಕೆಲವು ಕಾಯಿಲೆಗಳಿಂದ ಬಳಲುತ್ತಿರುವವರು ಈ ವಾರ ಶೀಘ್ರ ಚೇತರಿಸಿಕೊಳ್ಳುವ ನಿರೀಕ್ಷೆ ಇದೆ. ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ಮಂಗಳವಾರ ಶ್ರೀ ಆಂಜನೇಯ ಸ್ವಾಮಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸಿರಿ. ಧನುರಾಶಿ.
ಈ ವಾರ ನಿಮ್ಮ ವ್ಯವಹಾರದಲ್ಲಿ ಜನರನ್ನ ಭೇಟಿಯಾಗುವುದು ಪ್ರಯೋಜನಕಾರಿಯಾಗಬಹುದು. ಇನ್ನು ನೀವು ಹೊಸ ಕೌಶಲ್ಯಗಳನ್ನು ಕಲಿಯುವಿರಿ. ನಿಮ್ಮ ಆತ್ಮೀಯ ಸ್ವಭಾವ, ನಿಮ್ಮ ಕೆಲಸವನ್ನು ಪ್ರಸ್ತುತಪಡಿಸುವ ಚಾತುರ್ಯ ಹಿರಿಯರಿಂದ ಮೆಚ್ಚುಗೆ ತರುತ್ತದೆ. ಈ ವಾರ ನೀವು ಪಡೆಯುವ ಹೊಸ ಸ್ನೇಹಿತರು ಕೆಲಸದಲ್ಲಿ ಹೆಚ್ಚು ಪ್ರಮುಖ ಪಾತ್ರ ವಹಿಸುತ್ತಾರೆ. ಆರೋಗ್ಯವಾಗಿರಲು ಸರಿಯಾದ ಆರೋಗ್ಯಕರ ಆಹಾರವನ್ನು ಸೇವಿಸಿ. ದಕ್ಷಿಣಾಮೂರ್ತಿ ಮಂತ್ರ ಜಪ ಮಾಡಿರಿ. ಗುರುವಾರ ಶ್ರೀ ದತ್ತ ಮಂದಿರದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿರಿ. ಮಕರ ರಾಶಿ. ವೃತ್ತಿಪರ ರಂಗದಲ್ಲಿ ನಿಮ್ಮ ಸೃಜನಶೀಲ ಚಟುವಟಿಕೆಗಳು ಆರ್ಥಿಕ ಲಾಭ ತರುವುದು. ನಿಮ್ಮ ಉತ್ಸಾಹ ಶಕ್ತಿಯು ಸಾಮಾಜಿಕ ಕೂಟಗಳಲ್ಲಿ ನಿಮ್ಮನ್ನ ಸ್ವತಂತ್ರವನ್ನಾಗಿ ಮಾಡುತ್ತದೆ. ಇನ್ನು ವಿದ್ಯಾರ್ಥಿಗಳು ಅಧ್ಯಯನದತ್ತ ಗಮನ ಹರಿಸಬೇಕು. ಯಾವುದೇ ಜಂಟಿ ಉದ್ಯಮಗಳಿಗೆ ನಿಮ್ಮನ್ನ ತೊಡಗಿಸಿಕೊಳ್ಳುವುದನ್ನು ತಪ್ಪಿಸಿ. ಆದರೆ ಸರಿಯಾದ ಅವಕಾಶ ಮತ್ತು ಸಮಯಕ್ಕಾಗಿ ಕಾಯಿರಿ. ಒಂದು ಸಭೆ ಮನರಂಜನೆ ನೀಡುವುದು. ನಿಮ್ಮ ನೆರೆಹೊರೆಯವರಿಂದ ಬರುವ ಭಾವನೆಗಳು ಆಶ್ಚರ್ಯಕರವಾಗಿ ಬಂದು ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಆರೋಗ್ಯವು ಸ್ಥಿರವಾಗಿರುತ್ತದೆ. ಶ್ರೀ ಶನಿ ಭಗವಂತನ ಮಂತ್ರ ಜಪ ಮಾಡಿರಿ. ಪ್ರತಿದಿನ ಮಧ್ಯಾಹ್ನಕ್ಕಾಗಿ ಕಾಗೆಗೆ ಆಹಾರವನ್ನ ಹಾಕಿರಿ. ಕುಂಭರಾಶಿ. ಈ ವಾರ ಉನ್ನತ ಹುದ್ದೆಯಲ್ಲಿರುವವರು ಯಾರಾದರೂ ನಿಮ್ಮ ಮೇಲೆ ಕಣ್ಣಿಟ್ಟಿರುವುದರಿಂದ ಕೆಲಸದ ಮೇಲೆ ಗಮನಹರಿಸಿ. ನಿಮ್ಮ ವ್ಯವಹಾರ ಪ್ರಜ್ಞೆ, ನಿರ್ವಹಣಾ ಕೌಶಲ್ಯಗಳನ್ನು ಗುರುತಿಸುವ ಸಾಧ್ಯತೆ. ನಿಮ್ಮ ಬದ್ಧತೆಗಳು ಪೂರ್ಣಗೊಳ್ಳುವಿಕೆ. ವ್ಯವಹಾರದಲ್ಲಿ ಉದ್ದೇಶಕ್ಕಾಗಿ ಮನೆಯಿಂದ ದೂರ ಹೆಚ್ಚು ಸಮಯ ಕಳೆಯುತ್ತೀರಿ. ನಿಮ್ಮ ಜೀವನ ಮಟ್ಟ ಸುಧಾರಣೆ, ಹೊಸ ಉದ್ಯೋಗ ಅವಕಾಶಗಳು ಬರುವುದು. ನೀವು ಕುಟುಂಬದೊಂದಿಗೆ ಉತ್ತಮ ಪ್ರದೇಶಕ್ಕೆ ಪಯಣಿಸುತ್ತೀರಿ. ನಿಮ್ಮ ಸಂಗಾತಿ ಅಥವಾ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ತೀವ್ರತರವಾದ ಪ್ರೀತಿ ನಿಮ್ಮನ್ನ ಅತ್ಯುತ್ತಮ ಮನಸ್ಥಿತಿಯಲ್ಲಿರಿಸುತ್ತದೆ. ನೀವು ನಿಮ್ಮನ್ನ ನೋಡಿಕೊಳ್ಳದಿದ್ದರೆ ನಿಮ್ಮ ಆರೋಗ್ಯ ಹದಗೆಡುತ್ತದೆ. ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರಿ, ಅನ್ನದಾನ ಮಾಡಿರಿ. ಮೀನರಾಶಿ. ನೀವು ನಿಮ್ಮ ವಾರವನ್ನ ಸಕಾರಾತ್ಮಕ ಮನಸ್ಥಿತಿಯೊಂದಿಗೆ ಪ್ರಾರಂಭಿಸುತ್ತೀರಿ. ಕೆಲಸದಲ್ಲಿ ಸ್ಥಿರತೆ ಖಚಿತ. ಆರ್ಥಿಕವಾಗಿ ಮುಂದಿನ ಹಂತ ಉತ್ತಮ. ಇನ್ನು ನೀವು ಕೆಲವು ಸ್ನೇಹಿತರೊಂದಿಗೆ ಉತ್ತಮ ಯೋಜನೆ ಕೆಲಸ ಮಾಡುತ್ತೀರಿ. ಹಣದ ಹರಿವು ಉತ್ತಮವಾಗಿರುತ್ತದೆ ಮತ್ತು ವಯಸ್ಸಾದ ಮತ್ತು ಪ್ರಬುದ್ಧ ವ್ಯಕ್ತಿಯಿಂದ ನೀವು ಅಮೂಲ್ಯವಾದ ಸಲಹೆಗಳನ್ನು ಪಡೆಯುತ್ತೀರಿ. ನಿಮ್ಮ ಆರೋಗ್ಯ ಉತ್ತಮ, ಆದರೆ ನಿಮ್ಮ ಕುಟುಂಬದ ಆರೋಗ್ಯವನ್ನ ನೋಡಿಕೊಳ್ಳುತ್ತೀರಿ.